ಎಲ್ಲರಿಗೂ ನಮಸ್ಕಾರ, welcome back to my channel. ಈ ವಿಡಿಯೋ ಎರಡು ದಿನದ ವಿಡಿಯೋ ಆಗಿರುತ್ತೆ. ಶುಕ್ರವಾರದ ಸಂಜೆಯ ನನ್ನ ದಿನಚರಿ ಜೊತೆಗೆ ಶನಿವಾರದ ಬೆಳಗ್ಗಿನ ನನ್ನ ದಿನಚರಿಯನ್ನು ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಶುಕ್ರವಾರ ಮತ್ತು ಶನಿವಾರ ನಮ್ಮೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಇತ್ತು. ಮಳೆ ಇದ್ದಿದ್ದರಿಂದ ಪವರ್ ಕೂಡ ಹೋಗಿತ್ತು. ನಾನು ಪವರ್ ಬರೋದಕ್ಕೆ ವೆಯ್ಟ್ ಮಾಡ್ತಾ ಇದ್ದೆ. ಏನಕ್ಕಂದರೆ ಶನಿವಾರ ಬೆಳಿಗ್ಗೆ ತಿಂಡಿಗೆ ನಾನು Idli ಮಾಡೋದಕ್ಕಿಂತ ಉದ್ದು ಮತ್ತು ಅಕ್ಕಿಯನ್ನು ನೆನೆ ಹಾಕಿದ್ದೆ. ಅದನ್ನು ನನಗೆ ಶುಕ್ರವಾರ ಸಂಜೆ ರುಬ್ಕೊಳ್ಳೋದಕ್ಕಿತ್ತು. ರುಬ್ಬೋದಕ್ಕಿಂತ ನಾನು ಪವರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಬೆಳಿಗ್ಗೆನೇ ಅಕ್ಕಿಯನ್ನು ನೆನೆ ಹಾಕಿದ್ದೆ. ಆಲ್ಮೋಸ್ಟ್ ಬೆಳಿಗ್ಗೆಯಿಂದನೇ ಪವರು ಬರೋದು ಹೋಗೋದು ಆಗ್ತಾಯಿತ್ತು. ಹಾಗೆ ನನಗೆ ಅಕ್ಕಿಯನ್ನು ರುಬ್ಕೊಳ್ಳೋದಕ್ಕೆ ಪವರೇ ಇರಲಿಲ್ಲ. ಸೊ ಪವರ್ ಬರುವ ತನಕ ನಾನಿಲ್ಲಿ ಅಡಿಕೆ ಕೂಡ ಸುಲಿತಾ ಇದ್ದೆ. ನಾನು ಲಾಸ್ಟ್ ಒಂದು ನಮ್ಮ ಊರಲ್ಲಿ ಯಾವ ಥರ ಮಳೆ ಬಂದು ನಮ್ಮ ತೋಟದಲ್ಲಿ ಯಾವ ಥರ ಅವಾಂತರ ಆಗಿತ್ತು ಅನ್ನೋದನ್ನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಆ ವಿಡಿಯೋದಲ್ಲಿ ಕೂಡ ನಾನು ಈ ಥರ ಅಡಿಕೆ ಬಿದ್ದಿದೆ, ಮಳೆಗಾಲದಲ್ಲಿ ಈ ಥರ ಅಡಿಕೆಯನ್ನು ಸುಲಿದು ಆವಾಗಿಂದ ಆವಾಗಲೇ ಒಣಗುವುದಕ್ಕೆ ಹಾಕ್ತೀವಿ ಅಂತ ಆ ವಿಡಿಯೋದಲ್ಲಿ ಹೇಳಿದ್ದೆ. ಆವಾಗ ನೀವು ಅಡಿಕೆ ಸುಲಿಯುವುದನ್ನು ಕೂಡ ಒಂದು ವಿಡಿಯೋದಲ್ಲಿ ಹಾಕಿ ಅಂತ ನನ್ನ ಒಬ್ಬರು ವ್ಯೂವರ್ಸ್ ಕೇಳಿದರು. ಹಾಗೆ ಆ ಒಂದು ಕ್ಲಿಪ್ಪಿಂಗ್ಸನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ನನಗೆ ಮೊದಲಿಂದ ಈ ಥರ ಅಡಿಕೆ ಸುಲಿಯೋದು ಆಮೇಲೆ ಕಾಯಿ ಸುಲಿಯೋದು ಅದೆಲ್ಲ ಗೊತ್ತಿರಲಿಲ್ಲ. ಬ್ಯಾಂಗ್ಳೂರಿಂದ ಬಂದು ಊರಿಗೆ ಶಿಫ್ಟ್ ಆದಮೇಲೆ ನಿಧಾನಕ್ಕೆ ಒಂದೊಂದೇ ಕಲಿತು ಇವಾಗ ಸ್ವಲ್ಪ ಇಷ್ಟರ ಮಟ್ಟಿಗೆ ನಾನು ಅಡಿಕೆ ಸುಲಿಯುವುದಕ್ಕೆ ಕಲಿತಾ ಇರೋದು. ಇಲ್ಲಿ ಭಾರ್ಗವ್ ಕೂಡ ಸಿಕ್ಕಾಪಟ್ಟೆ ಕೀಟ್ಲೆ ಮಾಡ್ತಾ ಇದ್ದ. ಅವನಿಗೂ ಕೂಡ ಅಡಿಕೆ ಸುಲಿಯುವ ಮೆಟ್ಟಿಕತೆಯಲ್ಲಿ ಕೂತ್ಕೊಳ್ಬೇಕು ಅಂತ ಏನು ಬೇಡ ಅಂತ ಹೇಳಿದ್ರು ಕೇಳ್ತಾ ಇರಲಿಲ್ಲ. ಅವನಿಗೂ ಕೂಡ ಒಂದು ಟೀ ಕುಡಿಯುವ ಕಪ್ಪು ಬರುತ್ತಲ್ಲ ಪೇಪರ್ದು, ಅದನ್ನೆಲ್ಲ ಕೊಟ್ಟು ನೋಡಿದೆ. ಬಟ್ ಅವನು ಯಾವುದಕ್ಕೂ ಕಾಂಪ್ರಮೈಸ್ ಆಗೋದಕ್ಕೆ ರೆಡಿನೇ ಇರಲಿಲ್ಲ. ಆಮೇಲೆ ಹೇಗೋ ಮ್ಯಾನೇಜ್ ಮಾಡಿಕೊಂಡು ಅವನನ್ನು ಕೂಡ ಮೆಟ್ಟುಕತ್ತಿ ಹತ್ರ ಕೂರಿಸಿ ಉಳಿದಿರುವ ಸ್ವಲ್ಪ ಅಡಿಕೆಯನ್ನು ಕೂಡ ಸುಲಿದು ಮುಗಿಸಿದೆ. ಅವನಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು. ಇದು ಮಳೆಗಾಲದ ಅಡಿಕೆ ಆಗಿರೋದ್ರಿಂದ ಆವಾಗಿಂದ ಆವಾಗಲೇ ಸುಲಿದು ಒಣಗಿಸಿದರೆ ಅದು ಅಡಿಕೆ ಚಂಡಿ ಆಗಿರುತ್ತೆ ಅಲ್ವಾ, ಆಮೇಲೆ ಒಣಗೋದಕ್ಕೆ ತುಂಬ ಕಷ್ಟ ಆಗುತ್ತೆ, ರೇಟ್ ಕೂಡ ಕಡಿಮೆ ಆಗುತ್ತೆ. ಹಾಗೆ ನಾವು ಅಡಿಕೆಯನ್ನು ಆವಾಗಿಂದ ಆವಾಗಲೇ ತೋಟದಿಂದ ತಂದು ಸುಲಿದು ನಾವು ಬಿಸಿನೀರು ಕಾಯಿಸೋದಕ್ಕಿಂತ ಒಲೆಗೆ ಬೆಂಕಿ ಹಾಕ್ತೀವಲ್ಲ, ಅದರ ಕಟ್ಟೆಯ ಮೇಲೆ ಇಟ್ಟು ಒಣಗಿಸ್ತೀವಿ. ಆಮೇಲೆ ಅದಕ್ಕೆ ಒಳ್ಳೆ ರೇಟ್ ಬಂದಾಗ, ಮಳೆ ಅಡಿಕೆಗೆ ಸಾಧಾರಣವಾಗಿ ಕಡಿಮೆ ರೇಟೇ ಆದರೂ ಒಳ್ಳೆ ರೇಟ್ ಬಂದಾಗ ನಾವು ಅದನ್ನು ಮಾರೋದು. ನೆಕ್ಸ್ಟ್ ಇಲ್ಲಿ ಹೇಗೋ ಪವರ್ ಕೂಡ ಬಂತು. ಆಲ್ಮೋಸ್ಟ್ ಪವರ್ ಬರಬೇಕಿದ್ರೆ ಆರೂವರೆ ಆರು ಮುಕ್ಕಾಲರ ಅಂದಾಜಿನೇ ಆಯಿತು. ನಾನು ಅಕ್ಕಿ ಆಮೇಲೆ ರು ಉದ್ದು ಇದನ್ನೆಲ್ಲ ಮೊದಲೇ ತೊಳೆದು ರೆಡಿ ಮಾಡಿಟ್ಟಿದ್ದೆ. ಗ್ರೈಂಡರ್ ಕೂಡ ರೆಡಿ ಮಾಡಿಟ್ಟಿದ್ದೆ ತೊಳೆದೆಲ್ಲ. ನೆಕ್ಸ್ಟು ಪವರ್ ಬಂದಮೇಲೆ ಡೈರೆಕ್ಟ್ ಅಕ್ಕಿಯನ್ನು ರುಬ್ಕೊಳ್ಳೋದಕ್ಕೆ ಹಾಕ್ಕೊಳ್ಳೋಣ ಅಂತ ಫಸ್ಟ್ ನಾನಿಲ್ಲಿ ಗ್ರೈಂಡರಿಗೆ ಉದ್ದನ್ನು ರುಬ್ಬೋದಕ್ಕೆ ಹಾಕಿದ್ದೀನಿ. ಆವಾಗವಾಗ ಬೆಳಿಗ್ಗೆಯಿಂದನೇ ಪವರು ಹೋಗೋದು ಬರೋದು ಆಗ್ತಾ ಇತ್ತಲ್ವ. ಇನ್ನು ಎರಡನ್ನು ಗ್ರೈಂಡರಲ್ಲಿ ರುಬ್ಕೊಳ್ಳೋದಕ್ಕೆ ಕಾಯ್ತಾ ಕೂತ್ರೆ ಪವರ್ ಆಮೇಲೆ ಹೋಗಿಬಿಟ್ರೆ ಬರೀ ಉದ್ದು ಮಾತ್ರ ರುಬ್ಬಿ ಆಗುತ್ತೆ, ಅಕ್ಕಿ ರುಬ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ನಾನು ಅಕ್ಕಿಯನ್ನು ಮಿಕ್ಸಿಯಲ್ಲಿ ರುಬ್ಕೊಳ್ತಾ ಇದ್ದೀನಿ. ನಾನು ಯಾವುದಾದ್ರೂ ದೋಸೆ ರೆಸಿಪಿ ಮಾಡೋದಿದ್ರೆ, ಅಂದರೆ ನೀರು ದೋಸೆ, ಖಾರ ದೋಸೆ ಈ ಥರದ ದೋಸೆ ರೆಸಿಪಿ ಮಾಡೋದಿದ್ರೆ ರುಬ್ಕೊಳ್ಳೋದಕ್ಕಿಂತ ಮಿಕ್ಸಿ ಯೂಸ್ ಮಾಡ್ಕೊಳ್ತೀನಿ, ಈಸಿ ಆಗುತ್ತೆ ಅಂತ. ಮಸಾಲೆ ದೋಸೆ ಇಲ್ಲ ಅಕ್ಕಿ ಶಾವಿಗೆ, Idli, ಗೋಧಿ ದೋಸೆ ಈ ಥರದ ರೆಸಿಪಿ ಎಲ್ಲ ಮಾಡಬೇಕು ಅಂತ ಇದ್ದರೆ ನಾನು ಗ್ರೈಂಡರನ್ನು ಯೂಸ್ ಮಾಡ್ಕೊಳ್ತೀನಿ. ಗ್ರೈಂಡರನ್ನು ಯೂಸ್ ಮಾಡಿದರೆ ಬೇಗ ಆಗುತ್ತೆ, ನಮಗೆ ಬೇರೊಂದು ಕೆಲಸ ಕೂಡ, ಅಂದರೆ ರುಬ್ಕೊಳ್ಳೋದಕ್ಕೆ ಹಾಕಿಬಿಟ್ಟು ಬೇರೆ ಕೆಲಸ ಮಾಡ್ಕೊಳ್ಳೋಕ್ಕಾಗುತ್ತೆ. ಆದರೆ ರುಬ್ಬಿ ಆದಮೇಲೆ ಈ ಥರ ಗ್ರೈಂಡರ್ನ ಕಲ್ಲು ತೊಳೆಯೋದು, ಅದನ್ನು ಕ್ಲೀನ್ ಮಾಡೋದಕ್ಕೆ ಅಂತಲೇ ಸಿಕ್ಕಾಪಟ್ಟೆ ಟೈಮ್ ಹಿಡಿದು ಹೋಗುತ್ತೆ. ಈಸಿ ಆಗೋದಿದ್ರೆ ನಾನು ಮಿಕ್ಸಿಯಲ್ಲಿ ರುಬ್ಕೊಂಡು ರೆಡಿ ಮಾಡಿ ಇಟ್ಕೊಳ್ತೀನಿ. ಇಡ್ಲಿದು ಹಿಟ್ಟಂತೂ ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಉಪ್ಪು ಕೂಡ ಹಾಕಿಬಿಟ್ಟು ಒಂದು ಪ್ಲೇಟನ್ನು ಮುಚ್ಚಿ ಸೈಡಲ್ಲಿ ಎತ್ತಿಟ್ಬಿಟ್ಟೆ. ನೆಕ್ಸ್ಟ್ ನಾನು ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ತಲೆಗೆ ಸ್ನಾನ ಮಾಡೋದಿತ್ತು, ಅದೆಲ್ಲ ಮಾಡಿಬಿಟ್ಟು ನಾವು ರಾತ್ರಿಯ ಊಟವನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇದು ಆ್ಯಕ್ಚುಲಿ ಮಧ್ಯಾಹ್ನ ರೆಡಿ ಮಾಡಿಟ್ಟ ಸಾಂಬಾರು ಪಲ್ಯ ಎಲ್ಲ. ನಾನಿವತ್ತು ಚೀನಿಕಾಯ್ದು ಸಾಂಬಾರು ಜೊತೆಗೆ ಆಲೂಗಡ್ಡೆ ಮತ್ತು ಅಲಸಂಡೆ ಕಾಳಿದು ಪಲ್ಯ ಕೂಡ ರೆಡಿ ಮಾಡಿಟ್ಟಿದ್ದೆ. ರಾತ್ರಿ ಊಟಕ್ಕೆ ಅದನ್ನೇ ಬಿಸಿ ಮಾಡಿಕೊಂಡು ಇವಾಗ ಊಟ ಮಾಡೋದಕ್ಕೆ ಕೂಡ ರೆಡಿ ಆಗ್ತಾ ಇದ್ದೀವಿ. ಅಮ್ಮ ಮತ್ತು ಅಪ್ಪ ಆಲ್ರೆಡಿ ಊಟ ಮಾಡಿ ಭಾರ್ಗವನ್ನು ಹೊರಗಡೆ ಹಾಲಲ್ಲಿ ನೋಡ್ಕೊಳ್ತಾ ಇದ್ರು. ಅವನನ್ನು ಇಲ್ಲಿ ಊಟದ ಜೊತೆಗೆ ಊಟದ ಹಾಲಿಗೆ ಬಿಟ್ಟರೆ ಒಂದು ಸುಮ್ಮನೆ ಪ್ಲೇಟ್ ಇಟ್ಕೊಂಡು ಅದು ಬೇಕು ಇದು ಬೇಕು ಅಂತ ಸುಮ್ಮನೆ ರಗಳೆ ಮಾಡ್ತಾನೆ, ನಮಗೆ ಊಟ ಮಾಡೋದಕ್ಕೂ ಬಿಡಲ್ಲ. ನಾವು ಊಟ ಮಾಡೋದಕ್ಕಿಂತ ಮುಂಚೆನೇ ಭಾರ್ಗವಂದು ಕೂಡ ಊಟ ಆಗಿತ್ತು. ನಾನು ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆನೇ ಹಸ್ಬೆಂಡ್ ಜೊತೆ ಅವನ ಊಟವನ್ನು ರೆಡಿ ಮಾಡಿಟ್ಟು ಕೊಟ್ಟು ಭಾರ್ಗವನ್ನ ಊಟ ಮಾಡಿಸಿ ಅಂತ ಹೇಳಿ ಹೋಗಿದ್ದೆ. ನಾನು ಸ್ನಾನ ಮಾಡಿ ಬಂದಮೇಲೆ ಅವನಿಗೂ ಊಟ ಆಗಿತ್ತಲ್ವ, ಹಾಗೆ ಅಪ್ಪ ಅಮ್ಮನ ಜೊತೆ ಅವನನ್ನು ಬಿಟ್ಟಿರೋದು. ನೆಕ್ಸ್ಟ್ ನಾವಿಲ್ಲಿ ಮೂವರು ಮಾತಾಡ್ತಾ ಊಟ ಮಾಡ್ತಾ ಇದ್ವಿ. ರಾಘವ ಮತ್ತು ಹಸ್ಬೆಂಡು ನಾನು ವಿಡಿಯೋ ಮಾಡ್ತಾ ಇದ್ನಲ್ವ, ಏನೋ ಕಾಮಿಡಿ ಮಾಡ್ತಾ ಇದ್ರು ನನ್ನನ್ನು. ಊಟ ಎಲ್ಲ ಮುಗಿಸಿ ನಾನು ಕೂಡ ಇಲ್ಲಿ ಸಿಂಕಲ್ಲಿರುವಂತಹ ಪಾತ್ರೆಯನ್ನೆಲ್ಲ ತೊಳೆದು ಕ್ಲೀನ್ ಮಾಡ್ತಾ ಇದ್ದೆ. ಇವತ್ತಂತೂ ನಮ್ಮದು ಊಟ ಆಮೇಲೆ ಎಲ್ಲ Kitchen cleaning ಎಲ್ಲ ಲೇಟ್ ಆಗೋಯ್ತು. ಏನಕ್ಕಂದರೆ ಪವರ್ಗೆ ಅಂತ ವೆಯ್ಟ್ ಮಾಡಿ ಮಾಡಿ ಆಮೇಲೆ ಪವರ್ ಬಂತಲ್ವ, ಸಿಕ್ಸ್ ತರ್ಟಿ ಸಿಕ್ಸ್ ಫಾರ್ಟಿ ಫೈನೇ ಆಗಿತ್ತು. ನನಗೆ ಹಿಟ್ಟೆಲ್ಲ ರುಬ್ಬಿ ಇಟ್ಟು ನಾನು ಸ್ನಾನಕ್ಕೆ ಹೋಗುವಾಗಲೇ ಎಂಟೂವರೆ ಆಗಿತ್ತು. ಸ್ನಾನ ಮಾಡಿ ಬಂದು ನಾವು ಊಟ ಮಾಡುವಾಗ ಒಂಬತ್ತು ಗಂಟೆನೇ ಆಗೋಯ್ತು. ನೆಕ್ಸ್ಟ್ ನಮ್ಮದೆಲ್ಲ ಟೈಮಿಂಗ್ಸ್ ಫುಲ್ ಚೇಂಜ್ ಆಗೋಯ್ತು. ಶುಕ್ರವಾರ ಸಂಜೆನೇ ಅಮ್ಮ ಬಸಳೆ ಕೂಡ ಕೊಯ್ದು ರೆಡಿ ಮಾಡಿಟ್ಟಿದ್ರು. ಅಂದರೆ ಶನಿವಾರ ಬೆಳಿಗ್ಗೆಗೆ Idli ಜೊತೆ ತಿನ್ನೋದಕ್ಕಾಯಿತು, ಜೊತೆಗೆ ಮಧ್ಯಾಹ್ನ ಊಟಕ್ಕೆ ಕೂಡ ಆಗುತ್ತೆ ಅಂತ.
ನಾನು ಈ ಥರದ ಕೆಲಸ ಎಲ್ಲ ಇದ್ದರೆ ಮುಂಚಿನ ದಿನ ರಾತ್ರಿಯೇ ರೆಡಿ ಮಾಡಿ ಇಟ್ಕೊಳ್ತೀನಿ. ಈ ಥರ ಸಾಂಬಾರೆಲ್ಲ ಮಾಡೋದಿದ್ದರೆ ಬೆಳಿಗ್ಗೆನೇ ತರಕಾರಿ ಕಟ್ ಮಾಡೋದಕ್ಕೆಲ್ಲ ಟೈಮ್ ವೇಸ್ಟ್ ಆದರೆ ತುಂಬ ಲೇಟ್ ಆಗುತ್ತೆ ತಿಂಡಿ ಕೂಡ. ಹಾಗಾಗಿ ಇದನ್ನೆಲ್ಲ ಮುಂಚಿನ ದಿನ ರಾತ್ರಿಯೇ ರೆಡಿ ಮಾಡಿ ಇಟ್ಕೊಂಡ್ರೆ ಶನಿವಾರ ಬೆಳಿಗ್ಗೆಗೆ ತಿಂಡಿಗೆ ಸಾಂಬಾರು ಮಾಡೋದೆಲ್ಲ ಇದ್ದರೆ ಬೇಗ ಆಗಿಬಿಡುತ್ತೆ ಅಂತ. ರಾಘವನಿಗೆ Idli ಮಾಡಿದರೆ ಮಿಕ್ಸಡ್ ಸಾಂಬಾರಂತೂ ಇರಲೇಬೇಕು. ಆದರೆ ಮಿಕ್ಸಡ್ ಸಾಂಬಾರು ಮಾಡೋದಕ್ಕಿಂತ ಬೀನ್ಸ್ ಕ್ಯಾರೆಟ್ ಎಲ್ಲ ಏನೂ ಇರಲಿಲ್ಲ. ಇವಾಗ ಮಳೆಗಾಲ ಅಲ್ವಾ, ಪವರ್ ಬೇರೆ ಇರಲ್ಲ, ತಂದುಬಿಟ್ಟು ಫ್ರಿಜ್ಜಲ್ಲೆಲ್ಲ ಇಟ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನಾನು ಇವಾಗ ಆದಷ್ಟು ಫ್ರಿಜ್ಜಲ್ಲಿ ಇಡುವಂತಹ ಯಾವುದೇ ತರಕಾರಿ ಐಟಮ್ಸನ್ನು ತಗೊಂಡು ಬಂದು ಇಟ್ಕೊಳ್ಳಲ್ಲ. ಇವಾಗ ಇದೆಲ್ಲ ಮನೆಯಲ್ಲೇ ಇರುತ್ತೆ ಅಲ್ವಾ ತರಕಾರಿ, ಅದ ಅದನ್ನಷ್ಟೇ ನಾವು ಇವಾಗ ಬ ಸಾಂಬಾರಿಗೆಲ್ಲ ಯೂಸ್ ಮಾಡ್ಕೊಳ್ತಾ ಇರೋದು. ಮಳೆಗಾಲ ಬಂದಿರೋದ್ರಿಂದ ಬಸಳೆದು ಸೊಪ್ಪು ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಅದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಟೈಮನ್ನೇ ಹಿಡಿದೋಯ್ತು ನನಗೆ. ಅದನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿ ಕಟ್ ಮಾಡಿ ತೊಳೆದು ಒಂದು ಸೈಡಲ್ಲಿ ಇಟ್ಬಿಟ್ಟೆ. ಅದಾದಮೇಲೆ ನಾನು ಮತ್ತು ರಾಘವ ಡೈಲಿ ರಾತ್ರಿ ಹಾಲು ಕುಡಿತೀವಿ, ಅದನ್ನು ಕೂಡ ಬಿಸಿಗೆ ಇಟ್ಬಿಟ್ಟು ಇಲ್ಲಿ ಸಿಂಕನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ಸಂಜೆಯಿಂದ ಹೆವಿ ಕೆಲಸ ಇದ್ದು ನನಗೂ ಕೂಡ ಕೆಲಸ ಎಲ್ಲ ಮಾಡಿ ಸುಸ್ತಾಗೋಯಿತು. ಹಾಲು ಕುಡಿತಾ ನಾನು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಮೊಬೈಲ್ ನೋಡ್ತಾ ಟೈಮ್ ಸ್ಪೆಂಡ್ ಮಾಡಿದೆ. ಭಾರ್ಗವ ಮತ್ತು ಹಸ್ಬೆಂಡು ರೂಮಲ್ಲಿ ಆಟ ಆಡ್ಕೊಳ್ತಾ ಇದ್ದರು. ನಾನು ಮತ್ತು ರಾಘವ ಹಾಲನ್ನು ಕುಡಿದು ಪಾತ್ರೆ ಎಲ್ಲ ತೊಳೆದು ಕಿಚನನ್ನು ಕೌಂಟರ್ ಟಾಪನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿ ಮಾಡಿಬಿಟ್ಟು ನಾವು ಕೂಡ ಮಲಗುವುದಕ್ಕೆ ಹೊರಟ್ಬಿಟ್ವಿ. ನಾನು ಯಾವತ್ತೂ ಕಿಚನ್ನ ಸಿಂಕಲ್ಲಿ ಯಾವುದೇ ಥರದ ಪಾತ್ರವನ್ನು ಇಟ್ಟು ಬಿಡಲ್ಲ. ಆ ದಿವಸದ ಪಾತ್ರೆಯನ್ನೆಲ್ಲ ಆ ದಿವಸನೇ ತೊಳೆದು ಕಿಚನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಟ್ಟೆ ಮಲಕ್ಕೊಳ್ಳೋದು ನನಗಿದೊಂದು ಅಭ್ಯಾಸ ಆಗೋಗಿದೆ. ಅಂದರೆ ಬೆಳಿಗ್ಗೆ ಏಳುವಾಗಲೇ ಸಿಂಕಲ್ಲಿ ಒಂದಿಷ್ಟು ಪಾತ್ರೆ ರಾಶಿ ನೋಡಿದರೆ ನನಗೆ ಮೂಡೇ ಅಪ್ಸೆಟ್ ಆಗುತ್ತೆ, ನೆಗೆಟಿವ್ ಎನರ್ಜಿ ಕಿಚನಲ್ಲೆಲ್ಲ ಇರುತ್ತೆ ಅಂತ ನಾನು ಮೊದಲೇ ಚೆನ್ನಾಗಿ ಕ್ಲೀನ್ ಮಾಡಿಟ್ಟೆ ರಾತ್ರಿ ಮಲ್ಕೊಳ್ಳೋದು. ಇದು ನನಗೆ ಮೊದಲಿಂದ ನಾನು ಅಡುಗೆ ಮಾಡೋದಕ್ಕೆ ಶುರು ಮಾಡೋದರಿಂದ ಹಿಡಿದು ಇಲ್ಲಿಯವರೆಗೇನು ಇದೇ ಥರ ಅಭ್ಯಾಸವನ್ನು ರೂಢಿ ಮಾಡ್ಕೊಂಡಿರೋದು. ಎಷ್ಟೇ ಸುಸ್ತಾದರೂ ಈ ಥರ ಕಿಚನ್ ಕ್ಲೀನ್ ಮಾಡಿಬಿಟ್ಟೆ ನಾನು ಮಲಗೋದಕ್ಕೆ ಹೋಗೋದು. ಇಲ್ಲಾಂದರೆ ನನಗೆ ನೆಮ್ಮದಿನೇ ಇರಲ್ಲ, ಚೆನ್ನಾಗಿ ನಿದ್ದೆ ಕೂಡ ಬರಲ್ಲ. ಮರುದಿವಸ ಎದ್ದೇಳಬೇಕಿದ್ರೆ ಕಿಚನ್ ಕ್ಲೀನಾಗಿ ಕಾಮಾಗಿದ್ರೇ ನನಗೆ ಚೆನ್ನಾಗಿ ಅಡುಗೆ ಮಾಡೋದಕ್ಕೆ ಫುಲ್ ಎನರ್ಜೆಟಿಕ್ ಆಗಿರ್ತೀನಿ. ನಾವಿವತ್ತು ಮಲಗೋದಕ್ಕೆ ಹೋಗುವಾಗಲೇ ಟೈಮ್ ಆಲ್ರೆಡಿ ಹನ್ನೊಂದುವರೆನೇ ಆಗೋಯಿತು. ನೆಕ್ಸ್ಟ್ ಶುಕ್ರವಾರದ ವಿಡಿಯೋ ಅಲ್ಲಿಗೆ ನಾನು ಎಂಡ್ ಮಾಡಿದ್ದೆ. ನೆಕ್ಸ್ಟ್ ಇದು ಸ್ಯಾಟರ್ಡೇ ಮಾರ್ನಿಂಗಿಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡ್ಕೊಂಡಿರೋದು. ನಾನು ನಿನ್ನೆನೇ ಕಟ್ ಮಾಡಿ ಇಟ್ಕೊಂಡಿರುವಂತಹ ಬಸಳೆಯನ್ನೆಲ್ಲ ಕುಕ್ಕರಿಗೆ ಹಾಕಿಬಿಟ್ಟು ಮೊದಲಿಗೆ ಬೇಯುವುದಕ್ಕೆ ಬಿಟ್ಟೆ. ನಾನು ಇಲ್ಲಿ ನನ್ನ ಫುಲ್ ರುಟೀನನ್ನು ಎಲ್ಲ ಏನೂ ತೋರಿಸ್ತಾ ಇಲ್ಲ. ಇದಕ್ಕಿಂತ ಮುಂಚೆನೇ ನಾನು ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮೇನ್ ಮೇನ್ ಆಗಿರುವಂತಹ ಕೆಲವೊಂದು ಕ್ಲಿಪ್ಪಿಂಗ್ಸನ್ನು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಅಂದರೆ ವಿಡಿಯೋ ತುಂಬ ಲೆಂತಿಯಾಗಿ ಹೋಗುತ್ತೆ ಅಂತ. ಅದಲ್ಲದೆ ಬಸಳೆ ಬೆಂದಿ ಯಾವ ರೀತಿ ಮಾಡೋದು ಅಂತ ಆಲ್ರೆಡಿ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. Idli ಹಿಟ್ಟು ಫರ್ಮೆಂಟೇಷನ್ ಆಗಿ ತುಂಬ ಚೆನ್ನಾಗಿ ಬಂದಿತ್ತು. ನೆಕ್ಸ್ಟ್ ಇಲ್ಲಿ Idli ಪ್ಲೇಟಿಗೆ ಹಾಕೊಳ್ಳೋದಕ್ಕಿಂತ ಮುಂಚೆನೇ Idli ಹಿಟ್ಟಿಗೆ ಒಂದರಿಂದ ಎರಡು ಸ್ಪೂನ್ನಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಪ್ಲೇಟಿಗೆ ಹಾಕ್ಕೊಂಡು ಬಿಟ್ಟರೆ Idli ಆದಮೇಲೆ ಪ್ಲೇಟಿಂದ ತೆಗೆಯುವುದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಈ Idli ಅರ್ಧಕ್ಕರ್ಧ ಕಟ್ಟಾಗಿ ಆಮೇಲೆ ತೆಗೆಯೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಇದು ಬೇಕಿದ್ರೆ ನೀವು ಒಂದು ಈ ಟಿಪ್ಪನ್ನು ಫಾಲೋ ಮಾಡ್ಕೋಬೋದು. ಇಲ್ಲ ನೀವು ಯಾವುದಾದ್ರೂ ಟಿಪ್ಸನ್ನು ಫಾಲೋ ಮಾಡೋದಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನಿಲ್ಲಿ Idli ಪ್ಲೇಟಿಗೆ ಎಲ್ಲ Idli ಹಿಟ್ಟನ್ನು ಹಾಕ್ಕೊಂಡಾದಮೇಲೆ ಅದನ್ನು ಬೇಯುವುದಕ್ಕೂ ಕೂಡ ಬಿಟ್ಬಿಟ್ಟಿದ್ದೀನಿ. ಒಂದು ಸ್ಟೀಮ್ ಬಂದಮೇಲೆ ಅದನ್ನು ಸಣ್ಣ ಉರಿಯಲ್ಲಿ ಅಂದರೆ ಸಿಮ್ಮಲ್ಲಿ ಇಟ್ಬಿಟ್ಟು ಇಪ್ಪತ್ತು ನಿಮಿಷಗಳ ಕಾಲ ಅದನ್ನು ಬೇಯುವುದಕ್ಕೆ ಬಿಡ್ತೀನಿ. ನೆಕ್ಸ್ಟ್ ನಾನಿಲ್ಲಿ ಇವತ್ತು ಇಡ್ಲಿಗೆ ಬಾಳೆಹಣ್ಣು ರಸಾಯನ ಮಾಡೋದು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಾಗೆ ಬಾಳೆಹಣ್ಣಿಂದು ಸಿಪ್ಪೆಲ್ಲ ತೆಗೆದು ಚೆನ್ನಾಗಿ ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕಿಬಿಟ್ಟು ಈ ಥರ ಕೈಯಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಬಾಳೆಹಣ್ಣಿನ ರಸಾಯನ ದಪ್ಪಾಗಿ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಬಾಳೆಹಣ್ಣಿನ ಪೀಸ್ ನಾವು ಹಾಕಿರ್ತೀವಲ್ವ ಕಾಯಿ ಹಾಲು, ಅದು ಸಪ್ರೇಟ್ ಸಪ್ರೇಟಾಗಿ ತುಂಬ ತೆಳುವಾಗಿ ಬಂದಿರುತ್ತೆ, ತಿನ್ನೋದಕ್ಕೂ ಅಷ್ಟೊಂದು ಚೆನ್ನಾಗಿರಲ್ಲ. ಇದು ನಮ್ಮ ಅತ್ತೆ ಹೇಳ್ಕೊಟ್ಟಿರುವಂಥ ಒಂದು ಸೀಕ್ರೆಟ್ ಟಿಪ್ಸ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾವು ನಾನಿಲ್ಲಿ ಬಾಳೆಹಣ್ಣಿನ ಪೀಸನ್ನೆಲ್ಲ ಕಟ್ ಮಾಡಿಟ್ಟು ಎರಡು ಸ್ಪೂನ್ನಷ್ಟು ಸಕ್ಕರೆಯನ್ನು ಕೂಡ ಮಿಕ್ಸ್ ಮಾಡಿ ಸೈಡಲ್ಲಿ ಎತ್ತಿಟ್ಟಿದ್ದೀನಿ. ಜೊತೆಗೆ ಇಲ್ಲಿ ಕಾಯಿ ಹಾಲಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಕಾಯಿ ಹಾಲು ಮಾಡ್ಕೊಳ್ಬೇಕಿದ್ರೆ ಚೆನ್ನಾಗಿರುವಂತಹ ಬಿಳಿ ಕಾಯನ್ನೇ ಹಾಕಿಬಿಟ್ಟು ಜೊತೆಗೆ ನಾಲ್ಕರಿಂದ ಐದು ಏಲಕ್ಕಿಯನ್ನು ಹಾಕಿಬಿಟ್ಟು ಚೆನ್ನಾಗಿ ರುಬ್ಕೊಳ್ತೀನಿ. ಇಲ್ಲಿ ತುಂಬ ಪೇಸ್ಟ್ ಥರ ರುಬ್ಕೊಳ್ಳೋದೇನೋ ಅಗತ್ಯ ಇಲ್ಲ, ಸ್ವಲ್ಪ ತರಿ ತರಿಯಾಗಿ ರುಬ್ಬಿಟ್ಟು ಒಂದು ಬಿಳಿ ವಸ್ತ್ರದಿಂದ ಕಾಯಿ ಹಾಲನ್ನು ಹಿಂಡಿ ರೆಡಿ ಮಾಡಿ ಇಟ್ಕೊಳ್ತೀನಿ. ರೆಡಿ ಮಾಡಿಟ್ಟ ಕಾಯಿ ಹಾಲಿಗೆ ಸಣ್ಣ ಸಣ್ಣ ಬೆಲ್ಲ ಪೀಸನ್ನು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆಲ್ರೆಡಿ ರೆಡಿ ಮಾಡಿಟ್ಟಿರುವಂತಹ ಬಾಳೆಹಣ್ಣಿನ ಪೀಸಿಗೆ ಮಿಕ್ಸ್ ಮಾಡ್ತೀನಿ. ಇದರ ಜೊತೆಗೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಕೊನೆಗೆ ಕಪ್ಪು ಎಳ್ಳನ್ನು ಚೆನ್ನಾಗಿ ಫ್ರೈ ಮಾಡಿ ಆಲ್ರೆಡಿ ರೆಡಿಯಾಗಿಟ್ಟಿರುವಂತಹ ಬಾಳೆಹಣ್ಣಿನ ರಸಾಯನಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಚೆನ್ನಾಗಿರುವಂತಹ ಬಾಳೆಹಣ್ಣು ರಸಾಯನ ಕೂಡ ರೆಡಿ ಆಯಿತು. ಇವತ್ತು ಬೆಳಿಗ್ಗೆ ಪವರ್ ಕೂಡ ಇರಲಿಲ್ಲ, ಹಾಗಾಗಿ ನನಗೆ ಬಸಳೆ ಬೆಂದಿ ಕೂಡ ಮಾಡೋದಕ್ಕಾಗಲಿಲ್ಲ. ನಮ್ಮ ಹತ್ರ ಇನ್ವರ್ಟರ್ ಇರೋದ್ರಿಂದ ಬಾಳೆಹಣ್ಣಿನ ರಸಾಯನಕ್ಕೆ ಜಸ್ಟ್ ಕಾಯಿ ಹಾಲು ಮಾತ್ರ ರುಬ್ಬೋದಕ್ಕಾಯಿತು. ಆವಾಗಲೇ ನಂದು ಇನ್ವರ್ಟರ್ ಒಂದು ಸಲ ಆಫ್ ಆಯಿತು. ಆಮೇಲೆ ಆನ್ ಮಾಡಿಕೊಂಡು ಇವಾಗ ನಾನಿಲ್ಲಿ ಇಡ್ಲಿಯನ್ನೆಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇರೋದು. ನೋಡಿ, ಇವಾಗ ಚೆನ್ನಾಗಿ Idli ಕೂಡ ಪ್ಲೇಟಿಂದ ಎದ್ದು ಬರ್ತಾ ಇದೆ, ಯಾವುದೇ ಪ್ರಾಬ್ಲಮ್ ಕೂಡ ಆಗಲಿಲ್ಲ. Idli ಕೂಡ ಹಾಗೆ ನೀವೇ ನೋಡ್ತಾ ಇರುವ ಹಾಗೆ ತುಂಬ ಸ್ಮೂತಾಗಿ ಕೂಡ ಬಂದಿತ್ತು. ನಮ್ದಿದು Idli ಪಾತ್ರೆ, Idli ಕುಕ್ಕರ್ ಅಂತ ಕೂಡ ಬರುತ್ತೆ. Idli ಕುಕ್ಕರಲ್ಲಿ ವಿಸಿಲ್ ಆಗುತ್ತೆ, ಇದು ವಿಸಿಲ್ ಆಗಲ್ಲ, ಜಸ್ಟ್ ಪಾತ್ರೆ ಅಷ್ಟೇ ಇಡ್ಲಿದು. ನೆಕ್ಸ್ಟ್ Idli ರಸಾಯನ ಎಲ್ಲ ರೆಡಿ ಮಾಡಿ ಇಟ್ಕೊಂಡಾದಮೇಲೆ ನಾನು ಕಾಫಿ, ಟೀ, ಮಾಲ್ಟ್ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಒಂದ್ಸಲ Idli ರೆಡಿ ಆಗಬೇಕು ಅಂತಂದರೆ ಇಪ್ಪತ್ನಾಲ್ಕು Idli ರೆಡಿ ಆಗಿಬಿಡುತ್ತೆ ಒಂದೇ ಸಲ. ತುಂಬ ಈಸಿ ಆಗುತ್ತೆ ಈ ಒಂದು Idli ಪಾತ್ರೆಯಿಂದ. ಇವತ್ತಂತೂ ಭಾರ್ಗವ ತುಂಬ ಚೆನ್ನಾಗಿ ನಿದ್ದೆ ಮಾಡ್ದ, ಒಂದ್ಸಲನೂ ಎದ್ದಿರಲಿಲ್ಲ. ನನ್ನ ಕೆಲಸನೂ ಬೇಗ ಬೇಗನೆ ಆಗೋಯ್ತು, ಬೇಗನೂ ಎದ್ದಿದ್ದೆ, ಐದು ಗಂಟೆಗೆ ಎದ್ದಿದ್ದೆ ಇವತ್ತು ಕೂಡ. ನೆಕ್ಸ್ಟ್ ಟೈಮ್ ಆಲ್ರೆಡಿ ಏಳು ಕಾಲು ಆಗ್ತಾ ಬಂತು. ಅಪ್ಪ ಕೂಡ ತಿಂಡಿಗೆ ರೆಡಿಯಾಗಿದ್ದರು. Idli ರಸಾಯನ ಜೊತೆಗೆ ಕಾಫಿ, ಟೀ ಎಲ್ಲ ರೆಡಿ ಮಾಡಿಟ್ಟು ಅಪ್ಪನಿಗೆ ಅಮ್ಮನಿಗೂ ಕೊಟ್ಟು ಲಾಸ್ಟಿಗೆ ನಾನು ಕೂಡ ತಿಂದ್ಬಿಟ್ಟೆ. ಶನಿವಾರದ ಬ್ರೇಕ್ಫಾಸ್ಟ್ ಪ್ಲೇಟಲ್ಲಿ Idli ಜೊತೆಗೆ ಬಾಳೆಹಣ್ಣಿನ ರಸಾಯನ ಜೊತೆಗೆ ಮೊಸರು ಕೂಡ ಹಾಕ್ಕೊಂಡಿದ್ದೆ. ಯಾವತ್ತು ಮೊಸರು ಇರುವ ಜಾಗದಲ್ಲಿ ಮಿಕ್ಸ್ಡ್ ಸಾಂಬಾರು ಇರುತ್ತೆ. ಇವತ್ತು ಪವರ್ ಇಲ್ಲದೆ ಇರೋದ್ರಿಂದ ಅದು ಕ್ಯಾನ್ಸಲ್ ಆಯಿತು. ನಾನಿವತ್ತು ಹೊರಗಡೆ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಸಿಟೌಟಲ್ಲೆಲ್ಲ ಬಂದು ಏನೂ ತಿಂಡಿ ತಿನ್ನಲಿಲ್ಲ, ಒಳಗಡೆನೆ ತಿಂಡಿ ತಿಂದ್ಬಿಟ್ಟೆ. ಅಂದರೆ ಸಿಕ್ಕಾಪಟ್ಟೆ ಶೀತ ಆಗಿಬಿಟ್ಟಿತ್ತು, ಹೊರಗಡೆ ತುಂಬ ಥಂಡಿ ಇತ್ತು. ಹಾಗೆ ನೆಕ್ಸ್ಟು ತಿಂಡಿ ಎಲ್ಲ ತಿಂದಾದಮೇಲೆ ನಾನು ಬಸಳೆದು ಬೆಂದಿ ಕೂಡ ಮಾಡಿಕೊಂಡೆ. ತಿಂಡಿ ಎಲ್ಲ ತಿಂದ್ಬಿಟ್ಟು ಮಧ್ಯಾಹ್ನದ ಅಡುಗೆಗೆ ಅಂತ ಬಸಳೆ ಬೆಂದಿ ಕೂಡ ಮಾಡಿ ಒಗ್ಗರಣೆ ಕೂಡ ಆಗೋಯ್ತು. ಇವತ್ತು ಪ್ಲ್ಯಾನ್ ಮಾಡಿದ ಹಾಗೆ ಎಲ್ಲ ಕೆಲಸನೂ ಬೇಗ ಬೇಗನೆ ಆಗೋಯ್ತು. ಈ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ bye, take care, love you all.